ದೇಹದೊಳಗೆ ಕ್ಯಾಲ್ಶಿಯಂ ಕೊರತೆ ಇರೋರು ಮತ್ತು ಸೊಂಟ ನೋವು, ಬೆನ್ನು ನೋವು, ಕೈಕಾಲುಗಳ ಸೆಳೆತ ಇರೋರು ಈ ರೆಸಿಪಿನ ಅವಶ್ಯವಾಗಿ ಟ್ರೈ ಮಾಡಿರಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು. uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾನು ನಿಮಗೆ ಒಂದು ಹೆಲ್ದಿಯಾಗಿರುವಂತಹ, ರಿಚ್ ಆಗಿರುವಂತಹ ಒಂದು ರೆಸಿಪಿ ತೊಗೊಂಬಂದಿನಿ. ಅದೇನಂತಂದ್ರೆ ಗೊಂದು ಅಥವಾ ಅಂಟಿನ ಪಾಯಸ ಅಂತ. ಮೊದಲಿಗೆ ಒಂದು ಪಾನೊಳಗೆ ಒಂದು ಚಮಚದಷ್ಟು ತುಪ್ಪ ಹಾಕ್ಕೊಂಡು ಒಂದು ಎರಡು ಚಮಚದಷ್ಟು ಅಂಟನ್ನು ಫ್ರೈ ಮಾಡ್ಕೊಳ್ರಿ. ಈ ಅಂಟು ಮೊದಲ ಬಿಸಿಲಿಗೆ ಒಂಚೂರು ಒಣಗಿಸಿರ್ಬೇಕು. ಅಂದ್ರೆ ನಾವು ಈ ತುಪ್ಪದಾಗ ಹಾಕಿ ಕರಿತೀವಲ್ಲ, ಚೆಂದಾಗೆ ಫ್ರೈ ಆಗ್ತೈತಿ, ಹಿಂಗೆ ಅರಳು ಬರ್ತೈತಿ. ಒಂದು ಸ್ವಲ್ಪ ಹಸಿ ಬಿಸಿಯಾಗಿದ್ದರೆ ಅದು ನಾವು ತಿನ್ನೋವಾಗ ಅಲ್ಲಿಗೆ ಅಂಟ್ಕೊಳ್ತೈತಿ. ಹೀಗಾಗಿ ನೀವು ಇದನ್ನ ಸರಿಯಾಗಿ ಹುರಿಬೇಕಾಗ್ತೈತಿ ತುಪ್ಪದೊಳಗೆ. ಅಂದ್ರೆ ಪೂರ್ತಿ ಅರಳು ಅರಳು ಬರಬೇಕು. ಒಂದು ಸ್ವಲ್ಪ ಹಸಿ ಬಿಸಿಯಾಗಿ ಇರಬಾರ್ದು ಅದು. ಹಸಿ ಬಿಸಿಯಾಗಿ ಒಂದು ಚೂರು ಚೂರು ಅಲ್ಲೊಂದು ಇಲ್ಲೊಂದು ಎಷ್ಟು ಕಡೆ ಬೆಂದಿರಲ್ಲ ಅಂತಂದ್ರೆ, ಅರಳು ಬರಲಿಲ್ಲ ಅಂತಂದ್ರೆ ಅದು ಹಲ್ಲಿಗೆ ಸಿಕ್ಕೊಂಡ್ಬಿಡ್ತೈತಿ. ಸರಿಯಾಗಿ ಹುರ್ಕೊಳ್ರಿ. ಈಗ ಅದ ಬಾಣಲಿ ಒಳಗೆ ಒಂದಿಷ್ಟು ಡ್ರೈ ಫ್ರೂಟ್ಸ್ ತೊಗೋಬೇಕಾಗ್ತೈತಿ. ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ನಿಮ್ಗೆ ಯಾವ್ಯಾವ ಡ್ರೈ ಫ್ರೂಟ್ಸ್ ಇಷ್ಟ ಆಗ್ತವೋ ಅವನ್ನೆಲ್ಲ ಹಾಕ್ಕೋಬೋದು. ಖರ್ಜೂರ ಹಾಕ್ಬೋದು ಅಥವಾ ಉತ್ತತ್ತಿನೂ ಹಾಕ್ಕೋಬೋದು. ನಾನಿಲ್ಲಿ ಅವೆರಡೂ ಹಾಕಿಲ್ಲ, ಇವು ಕಡೆ ಎಷ್ಟು ಇರ್ತೈತೆ ಅಷ್ಟು ಹಾಕೀನಿ. ಇಲ್ಲಿ ದ್ರಾಕ್ಷಿ, ಗೋಡಂಬಿ, ದ್ರಾಕ್ಷಿ, ಆಮೇಲೆ ಬಾದಾಮಿನ ಇವನ್ನ ಸ್ವಲ್ಪ ಕಟ್ ಮಾಡಿ ಹಾಕ್ಕೊಂಡೇನಿ. ಬಾದಾಮಿ ಸ್ವಲ್ಪ ಮತ್ತು ಗೋಡಂಬಿನ ಚೂರು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡೇನಿ. ಅತಿ ಸಣ್ಣದಲ್ಲ, ಒಂದು ಮೀಡಿಯಮ್ ಒಳಗೆ ಕಟ್ ಮಾಡಿಕೊಂಡು ಹಾಕ್ಕೊಳ್ರಿ. ದ್ರಾಕ್ಷಿನ ಅದ್ರೊಳಗೆ ಹಾಕಿ ಮೊದಲಿಂದ ಒಂದು ಚಮಚದಾಗ ತುಪ್ಪ ಉಳ್ದೈತಲ್ಲ, ಅದ್ರಾಗ ಒಂಚೂರು ಇನ್ನು ಅದರೊಳಗೆ ಒಂದು ಸ್ವಲ್ಪ ಇತ್ತು, ಅದರೊಳಗನ ಫ್ರೈ ಮಾಡ್ಕೊಳ್ತೀನಿ. ಸರಿಯಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಅಲ್ಲೇ ಒಂದು ಪ್ಲೇಟ್ಗೆ ತಕ್ಕೊಳ್ರಿ. ಇದಾದಮೇಲೆ ನಾವು ಈಗ ಇನ್ನೂ ಒಂದಿಷ್ಟು ಪದಾರ್ಥಗಳದಾವು ಹೇಳ್ತೀನಿ. ಅದು ಏನಂತಂದ್ರೆ ಸರಿಯಾಗಿ ನೀವು ಏನೆಲ್ಲ ಇದನ್ನ ಮಿಕ್ಸ್ ಹುರ್ಕೊಳ್ಬೇಕಾಗ್ತೈತೆ ನೋಡಿರಿ. ಇಲ್ಲಿ ನಾನು ಒಣ ಕೊಬ್ಬರಿ ಚೂರು ತೊಗೊಂಡೀನಿ, ಒಂದು ಸ್ವಲ್ಪ ತೆಳ್ಳಗೆ ಸ್ಲೈಸಸ್ ಆಗಿ ಮಾಡ್ಕೊಂಡು ಹಾಕ್ಕೊಳ್ರಿ. ಆಮೇಲೆ ಒಂದು ಮಕಾನ್ ಸೀಡ್ಸ್, ಒಂದು ಅರ್ಧ ಕಪ್ನಷ್ಟು ಮಕಾನ್ ಸೀಡ್ಸ್, ಒಂದು ಸ್ವಲ್ಪ ಒಣ ಕೊಬ್ಬರಿ ಚೂರು ತೊಗೊಂಡೀನಿ, ಸಣ್ಣದಾಗಿ ಸ್ಲೈಸಸ್ ಆಗಿ ಕಟ್ ಮಾಡಿಕೊಂಡು ಅವನ್ನ ಹಾಕ್ಕೊಂಡು ಹುರ್ಕೊಳ್ತೀನಿ. ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ. ಅದು ತುಪ್ಪ ಎಲ್ಲ ಖಾಲಿಯಾಗಿತ್ತು, ಮೊದಲು ಹಾಕಿದ್ನಲ್ಲ ಅದು ತುಪ್ಪ ಸ್ವಲ್ಪ ಡ್ರೈ ಖಾಲಿಯಾಗಿತ್ತು. ಇವು ಹುರಿಯುವಾಗ ಒಂಚೂರು ಡ್ರೈ ಅನಿಸ್ತೈತಿ, ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ರಿ. ಇದಾದಮೇಲೆ ನಾವು ಇನ್ನೂ ಒಂದಿಷ್ಟು ಪದಾರ್ಥಗಳನ್ನು ಹುರ್ಕೊಳ್ಬೇಕು. ಎಲ್ಲವನ್ನೂ ನಾವು ಒಂದೇ ಸಲಕ್ಕೆ ಹುರ್ಕೊಳಕ್ಕಾಗಂಗಿಲ್ಲ. ಒಂದೊಂದು ಸಣ್ಣ ಪದಾರ್ಥಗಳು ಜಲ್ದಿನ ಹೊತ್ತದಂಗೆ ಆಕೈತಿ, ದೊಡ್ಡ ಪದಾರ್ಥಗಳು ಜಲ್ದಿ ಹುರಿಯೋದಿಲ್ಲ. ಹೀಗಾಗಿ ಕೆಲವೊಂದಿಷ್ಟು ಒಟ್ಟಿಗೆ ಹುರಿಬೋದು, ಇಲ್ಲಾಂದ್ರೆ ಸಣ್ಣ ಸಣ್ಣ ಪದಾರ್ಥಗಳನ್ನ ಸಪ್ರೇಟ್ ಸಪ್ರೇಟಾಗಿ ಹುರಿಯೋದು ಒಳ್ಳೆಯದು. ಈಗ ಒಣ ಕೊಬ್ಬರಿ ಮತ್ತು ಮಕಾನ್ ಸೀಡ್ಸ್ ಹಾಕಿದ್ದೆ ನಾನು ಒಂದು ಅರ್ಧ ಕಪ್ನಷ್ಟು. ಅವನು ಅಂದ್ರೆ ಕಮಲದ ಬೀಜ, ಅವನು ಎಲ್ಲ ಫ್ರೈ ಮಾಡ್ಕೊಂಡೇನಿ. ಅದಾದಮೇಲೆ ನಾನಿಲ್ಲಿ ಸಬ್ಬಕ್ಕಿನ ಒಂದು ಕಾಲು ಕಪ್ನಷ್ಟು ಸಬ್ಬಕ್ಕಿನ ಹಾಕ್ಕೊಂಡು ಹುರ್ಕೊಳ್ತೀನಿ. ಅದು ಒಂಚೂರು ಕಲರ್ ಸ್ವಲ್ಪ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಹಾಕ್ಕೊಳ್ತೀನಿ. ಹಂಗೆ ಒಂದೆರಡು ಚಮಚದಷ್ಟು ಆಳ್ವಿ ಬೀಜ, ಅಂದರೆ ಈಗ ಬಾಣಂತಿಯರಿಗೆ ಕೊಡ್ತಾರೆ ನೋಡ್ರಿ ಆ ಆಳ್ವಿ ಬೀಜ, ಒಂದೆರಡು ಚಮಚದಷ್ಟು ಎಳ್ಳು. ಎಳ್ಳು ಸಬ್ಬಕ್ಕಿನ ಯಾಕೆ ಹಾಕಿದೆ ಅಂತಂದ್ರೆ ನಾವು ಉಳಿದಿರುವಂತಹ ಪದಾರ್ಥಗಳೆಲ್ಲ ತೊಗೊಂಡಿರೋದು ಸ್ವಲ್ಪ ಹೀಟ್ ಪದಾರ್ಥಗಳು, ಹೀಗಾಗಿ ಅದೆಲ್ಲ ಬ್ಯಾಲೆನ್ಸ್ ಆಗಲಿ ಅಂತ ಸಬ್ಬಕ್ಕಿ ದೇಹಕ್ಕೆ ತಂಪು, ಮತ್ತು ಎಳ್ಳುನು ಬಿಳಿ ಎಳ್ಳು ತೊಗೊಂಡಿನಿ, ಅದು ಸ್ವಲ್ಪ ತಂಪು ಅನಿಸ್ತತಿ, ಹೀಗಾಗಿ ಹಾಕ್ಕೊಂಡೀನಿ. ಆಮೇಲೆ ಗಸಗಸಿ ಗಸಗಸಿ ಕೊನೆಯದಾಗಿ ಹಾಕಿದೆ. ಅದು ಸ್ವಲ್ಪ ಚಟಪಟ ಅಂತ ಸಿಡಾಕತ್ತಂದ್ರೆ ಸ್ಟೋವ್ ಆಫ್ ಮಾಡಿಬಿಡ್ರಿ. ಒಂದು ಚಮಚದಷ್ಟು ಗಸಗಸಿ ಹಾಕಿನಿ. ಇವೆಲ್ಲ ಹೀಟ್ ಪದಾರ್ಥಗಳ ಜೊತೆ ಈ ತಂಪಾದಂತಹ ಪದಾರ್ಥಗಳು ಬ್ಯಾಲೆನ್ಸ್ ಆಗ್ತೈತಿ, ಹೀಗಾಗಿ ಇವು ಮೂರು ಪದಾರ್ಥಗಳನ್ನ ಬಳಸಿರೋದು. ಈಗ ಕಾಲು ಕಪ್ನಷ್ಟು ಸಬ್ಬಕ್ಕಿ ತೊಗೊಂಡಿದ್ದೆ. ಅಂದ್ರೆ ಸಬ್ಬಕ್ಕಿದು ಸಣ್ಣ ಸಬ್ಬಕ್ಕಿ, ನೈಲಾನ್ ಸಬ್ಬಕ್ಕಿ ಅಂತ ಹೇಳ್ತಾರಲ್ಲ, ನೈಲಾನ್ ಸಬ್ಬಕ್ಕಿ ಅದರದ್ದು. ಅದಕ್ಕೆ ಕಾಲು ಕಪ್ ಸಬ್ಬಕ್ಕಿ ತೊಗೊಂಡ್ರೆ ಅದಕ್ಕೆ ನಾವು ಎರಡರಿಂದ ಎರಡೂವರೆ ಕಪ್ನಷ್ಟು ನೀರನ್ನ ಹಾಕ್ಕೊಂಡು ಕುದಿಸ್ಕೋಬೇಕು. ಇನ್ನೊಂದು ಒಲೆ ಮೇಲೆ ನಾವು ನೀರು ಕುದಿಯೋಕೆ ಇಡಬೇಕು. ಅದು ನೀರು ಕಾದಿರ್ತೈತಲ್ಲ, ಕುದಿತಿರ್ತೈತೆ ಪಳ ಪಳ ಅಂಥೇಳಿ. ಆ ಕುದಿಯೋ ನೀರನ್ನ ಈಗ ಇದಕ್ಕೆ ಹಾಕ್ಕೊಳ್ರಿ. ಸಬ್ಬಕ್ಕಿ, ಆಳ್ವಿ ಬೀಜ ಮತ್ತು ಗಸಗಸೆ ಹುರಿದಿರ್ತೀವಲ್ಲ, ಅದಕ್ಕೆ ಸೇರಿಸ್ಕೊಂಡು ಚಂದಾಗೆ ಕುದಿಸ್ಕೊಳ್ರಿ. ಒಂದು ಐದು ನಿಮಿಷ ಕುದಿಸ್ಕೊಳ್ರಿ. ಸಬ್ಬಕ್ಕಿನ ನಾವು ಚಂದಾಗೆ ಹುರ್ಕೊಳ್ಬೇಕು, ಅಂದ್ರೆ ಜಲ್ದಿನ ಬೇಯ್ತೈತಿ. ಅದ್ರಾಗ ನಾನು ದಪ್ಪ ಸಬ್ಬಕ್ಕಿ ತೊಗೊಂಡಿಲ್ಲ, ನನ್ ನೈಲಾನ್ ಸಬ್ಬಕ್ಕಿನ ತಗೊಂಡೇನಿ. ಬೇಕಿದ್ರೆ ನೀವು ಒಂದೆರಡು ಚಮಚದಷ್ಟು ಗ ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಹೇಳ್ತಾರೆ ನೋಡ್ರಿ, ಅಗಸಿ ಬೀಜ, ಅದನ್ನು ಸಹಿತ ಸೇರಿಸ್ಕೋಬೋದು. ಅದು ಕೂಡ ಆರೋಗ್ಯಕ್ಕೆ ಒಳ್ಳೇದಂತಲೇ ಹೇಳ್ಬೋದು. ಇವಿಷ್ಟು ಪದಾರ್ಥಗಳು ಸರಿಯಾಗಿ ಬೆಂದ ಮೇಲೆ ನಾನು ಒಂದು ಕಪ್ನಷ್ಟು ಬೆಲ್ಲ ಹಾಕ್ಕೊಳ್ತೀನಿ. ನಿಮ್ಗೆ ರುಚಿಗನುಸಾರವಾಗಿ ಇನ್ನೊಂದು ಸ್ವಲ್ಪ ಬೆಲ್ಲ ಬೇಕಿದ್ರೆ ಹಾಕ್ಕೋಬೋದು, ಅಥವಾ ನಿಮ್ಗೆ ಕಡಿಮೆ ಬೇಕಂತ ಅನ್ಸಿದ್ರೆ ಅದು ತೆಗಿಬೋ ಒಂದು ಮುಕ್ಕಾಲು ಕಪ್ನಷ್ಟು ಹಾಕ್ಕೊಳ್ರಿ. ಇದಕ್ಕೇನೂ ತೊಂದರೆ ಇಲ್ಲ. ಇದು ಸರಿಯಾಗಿ ಬೆಲ್ಲ ಕರಗಲಿ ನೋಡ್ರಿ. ಈಗೆಲ್ಲ ಪೂರ್ತಿಯಾಗಿ ಬೆಲ್ಲ ಕರಗಿ ಎಲ್ಲ ಹೊಂದ್ಕೊಂಡು ಸರಿಯಾಗಿ ಇಷ್ಟ ಆದ್ರೆ ನಾವು ಈಗ ಸ್ಟೋವ್ ಆಫ್ ಮಾಡ್ಕೊಂಬಿಡ್ಬೇಕಾಗ್ತೈತಿ. ಕೊನೆಯದಾಗಿ ನಾವು ಒಂದೇ ಒಂದು ಪದಾರ್ಥಗಳನ್ನ ಸೇರಿಸ್ಕೊಳ್ಬೇಕು ಇದಕ್ಕೆ, ಅದೇನಂತ ಹೇಳ್ತೀನಿ. ಈಗ ಸರಿಯಾಗಿ ಸಬ್ಬಕ್ಕಿ ಏನೈತಲ್ಲ ಅದು ಪೂರ್ತಿಯಾಗಿ ಬೆಂದು ಟ್ರಾನ್ಸ್ಪರೆಂಟ್ ಆಗೈತಿ ಅಂತಂದಾಗ ಸ್ಟೋವ್ ಆಫ್ ಮಾಡ್ಕೊಂಬಿಡ್ರಿ. ಮಾಡ್ಕೊಂಡು ಆದಮೇಲೆ ನಾನಿಲ್ಲಿ ಹುರಿದಿಟ್ಕೊಂಡಿರುವ ಅಂತಹ ಎಲ್ಲ ಡ್ರೈ ಫ್ರೂಟ್ಸು ಅವನು ಹಾಕ್ತೀನಿ. ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ನ ಹಾಕಿದ್ದೆ, ಅದು ವಿಡಿಯೋ ಆಗಿಲ್ಲ, ಸೊ ಅದಕ್ಕಾಗಿ ನಾನು ಒಂದು ಕ್ಷಮೆ ಕೇಳ್ತೀನಿ. ಜಿಂಜರ್ ಪೌಡರ್ ಅಂದ್ರೆ ಒಣ ಶುಂಠಿ ಪುಡಿ, ಏಲಕ್ಕಿ ಹಾಕಿದ್ದೆ ನಾನು. ಏಲಕ್ಕಿ, ಒಣ ಶುಂಠಿ ಪುಡಿ, ಜಾಜಿಕಾಯಿ ಇವು ಮೂರನ್ನು ಹುರಿದು ಪುಡಿ ಮಾಡಿ ಹಾಕ್ಕೋಬೋದು. ಒಂದು ಅರ್ಧ ಚಮಚದಷ್ಟು ಹಾಕ್ಬೋದು, ಅದು ಭಾಳ ಟೇಸ್ಟ್ ಕೊಡ್ತೈತಿ. ಈ ಜಾಜಿಕಾಯಿ ಏಲಕ್ಕಿ ಫ್ಲೇವರ್ ಮತ್ತು ಒಣ ಶುಂಠಿ ಫ್ಲೇವರ್ ನೋಡ್ರಿ ಮಸ್ತ್ ಟೇಸ್ಟ್ ಕೊಡ್ತೈತಿ. ಇವನ್ನಂತೂ ನಾವು ಹಾಕಲೇಬೇಕು ಅವಶ್ಯವಾಗಿ. ಅದು ವಿಡಿಯೋದಾಗ ಸ್ಕಿಪ್ ಆಗೈತಿ. ಸರಿಯಾಗಿ ಕುದಿಸ್ಕೊಳ್ರಿ ಸಣ್ಣ ಉರಿ ಮೇಲೆ, ಸರಿಯಾಗಿ ಸೆಟ್ ಆಗಲಿ ಅದು.
ಈಗ ನೋಡ್ರಿ, ಪಾಯಸ ರೆಡಿ ಆಗೈತಿ. ಅಂಟಿನ ಪಾಯಸ ಭಾಳ ಟೇಸ್ಟಿಯಾಗಿರ್ತೈತಿ. ಗಸಗಸೆ ಹಾಕಿರೋದ್ರಿಂದ ತಂಪುನೂ ದೇಹಕ್ಕದು. ಈ ಮಕಾನ್ ಸೀಡ್ಸ್ ಐತಲ್ಲ, ಇದು ಕೂಡ ಒಂದು ಹೆಲ್ದಿಯಾಗಿರುವಂತಹ ಬೀಜ ಅಂತಲೇ ಹೇಳ್ಬೋದು. ಈಗ ನಾನಿಲ್ಲಿ ಒಂದು ಬೌಲ್ಗೆ ಸರ್ವ್ ಮಾಡೀನಿ. ನೋಡಿದ್ರಲ್ಲ ವೀಕ್ಷಕರೇ, ಜಾಸ್ತಿ ಏನು ತುಪ್ಪ ಏನು ಬಳಸಿಲ್ಲ, ಒಂದು ಎರಡರಿಂದ ಮೂರು ಚಮಚದಷ್ಟು ತುಪ್ಪ ಹೋಗ್ತೈತೆ ಅಷ್ಟಾದರೆ ಇದ್ರೊಳಗೆ ಡ್ರೈ ಫ್ರೂಟ್ಸ್ ಅವನ್ನೆಲ್ಲ ಹಾಕಿರ್ತೀವಲ್ಲ, ಆರೋಗ್ಯಕ್ಕೂ ಬಹಳ ಒಳ್ಳೆಯದು ಮತ್ತು ಅಷ್ಟೇ ರುಚಿಯಾಗಿರ್ತೈತಿ. ನೀವು ಮನೆಯೊಳಗೆ ಟ್ರೈ ಮಾಡಿರಿ, ಹೆಂಗಿತ್ತು ಅಂತ ನನಗೆ ಕಾಮೆಂಟ್ನಾಗ ತಿಳಿಸ್ರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.